ಹಲೋ.
ಹಲೋ ಸರ್, ನಮಸ್ಕಾರ. Rapido ಆಫೀಸಿಂದ ಕಾಲ್ ಮಾಡ್ತಾ ಇರೋದು.
ನಮಸ್ಕಾರ ಸರ್.
ಸರ್, ಅದೇನು ಇಶ್ಯೂ ಆಗಿರೋದು?
ಯಾವುದು? ಈಗ ಕಳಿಸಿದ್ದೀನಲ್ಲ ಸರ್, ವಾಟ್ಸಪ್ಪಲ್ಲಿ ವಾಯ್ಸ್ ಕಾಲೆಲ್ಲ ರೆಕಾರ್ಡೆಲ್ಲ ಕಳಿಸಿದ್ದೀನಲ್ಲ ಸರ್.
ಹ್ಞೂ, ಅದೇ ಆಟೋ ಡ್ರೈವರ್ಸ್ ಹತ್ರ ಏನೋ ಅದೇ ಅರೆಸ್ಡ್ ಆಗಿದೆಯಲ್ಲ, ಏನು ಪ್ರಾಬ್ಲಮ್ ಏನಾಯ್ತು ನಾಗಸಂದ್ರ ಹತ್ರ?
ನಾಗಸಂದ್ರ ಹತ್ರ ಪಿಕಪ್ ಮಾಡ್ಬೇಕಾದ್ರೆ ಮಾಡಿ OTP ಹಾಕಿ ಅವರು ಬಂದು ಲೇಡಿ ಕೂತ್ಕೋಬೇಕಾದ್ರೆ ನನಗೆ ಬಂದು ಹಿಡ್ಕೊಂಡ್ರು.
ಹ್ಞೂ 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 ಲೇಡಿನಾ ಇಲ್ಲ ಜೆಂಟ್ಸಾ?
ಹಲೋ.
ಹಾಂ ಹಾಂ, ಹೇಳಿ ಹೇಳಿ.
ಹಾಂ, ಲೇಡಿ ಕೂತ್ಕೋಬೇಕಾದ್ರೆ ಬಂದು ಹಿಡ್ಕೊಂಡ್ರು. ಆ ಲೇಡಿದು ವಾಯ್ಸ್ ರೆಕಾರ್ಡಿಂಗ್ ಹಾಕಿದ್ದೀನಿ ನೋಡಿ.
ಹ್ಞೂ ಹ್ಞೂ ಓಕೆ.
ಹಾಂ, ಹಿಡ್ಕೊಂಡ್ರು. Rapido ಅವರು ಲೀಗಲ್ ಇಲ್ಲ ಅದು ಇದು ಅಂತ ಹೇಳಿದ್ರು. ಸರ್ ಲೀಗಲ್ ಆಗಿದೆ ಸರ್, ಕೋರ್ಟಿಂದೆಲ್ಲ ಬಂದಿದೆ, ನಮ್ಮ ಹತ್ರ ಇದರಲ್ಲಿದೆ ID card ಇದೆ, ನಾನು ಲೀಗಲ್ ಆಗಿದೆ ಸರ್ ಅಂತ.
ಓಕೆ. ಯಾರು ನೀವು ಆಟೋದವ್ರಿಗೆ ಹೇಳ್ತಾ ಇದ್ದೀರಾ? ಹ್ಞೂ
ಅದಕ್ಕೆ ಅವರು ಯಾವ ಬೋಳಿ ಮಗ ಹೇಳ್ದ, ಸೂಳೆ ಮಗ ಹೇಳ್ದ, ನಿಮ್ಗೆ ಕರ್ಕೊಬಾ ಅವ್ನು Rapido ದವ್ರು ಯಾರು ಬಂದು ಬಿಡಿಸ್ಕೊಂಡು ಹೋಗ್ಲಿ ಅಂತ ಶುರು ಮಾಡಿದ್ರು. ಸರ್ ಕಸ್ಟಮರ್ ಕೇರಿಗೆ ಮಾಡಿಕೊಡ್ತೀನಿ ಮಾತಾಡಿ ಅಂದೆ.
ಓಕೆ. ಹಾಂ.
ಕಸ್ಟಮರ್ ಕೇರಿಗೆ ಮಾತಾಡಿದೆ.
ಹ್ಞೂ
ಇವ್ರು ಲೇಡಿ ಒಬ್ಬರು ಮಾತಾಡಿದ್ರು, ಅದ್ರದ್ದು ರೆಕಾರ್ಡಿಂಗ್ ಕಳಿಸಿದ್ದೀನಿ. ಅವರು ಆಟೋದವ್ರ ಹತ್ರ ಮಾತಾಡಿದ್ರು. ಅವರು ಮಾತಾಡಿದ್ಮೇಲೆ ಏನಾಯಿತು ಅಂದರೆ ಅವ್ರಿಗೆ ಬೈದರು ಅವ್ರಿಗೆ, ಆಟೋದವ್ರಿಗೆ.
ಹ್ಞೂ
ನನ್ನ ಫೋನ್ ಎತ್ತಿ ಬಿಸಾಕಿ ಕೆಳಗಡೆ, ನನ್ನ ಗಾಡಿ ಎಲ್ಲ ಒದ್ದು ನನಗೆ ಹೊಡೆದು, ಅಲ್ಲೂ ನಂದು ಒಂದು ಮುರಿದೋಯ್ತು.
ಹಾಂ. ಹ್ಞೂ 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 ಹ್ಞೂ
ಅಲ್ಲೇ ಟ್ರಾಫಿಕ್ ಅವರಿದ್ದರು, ಇವರಿದ್ದರು, ಬಂದರು. ಟ್ರಾಫಿಕ್ ಅವ್ರು ಬಂದ್ಬಿಟ್ಟು ಇದು ಹೆಂಗಪ್ಪ ರೂಲ್ಸ್ ಇರೋ Rapido ಇರೋದು ಎಲ್ಲೋ ಬೋರ್ಡ್ ಓಡಿಸೋದಕ್ಕೆ, ನೀನು ಇದೇ ಎಲ್ಲೋ ಬೋರ್ಡ್ ಓಡಿಸ್ತಿದ್ರೆ ಸರಿಯಾಗಿರೋದು, ಹಂಗೆ ಹಿಂಗೆ ಅಂತ ಅವರು ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ನಿಂತು ಬೆಳಗ್ಗೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಅವರು ಬಾಡಿಗೆ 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 ಹೊಡಿತಾಯಿದ್ರು.
ಹ್ಞೂ
ನಮಗೆ ಅಲ್ಲಿ ನಿಲ್ಲಿಸ್ಬಿಟ್ಟು ಕರ್ಸು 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 ಅಂತ ನಾನು 4ರಿಂದ 5 ಸಲ ಫೋನ್ ಮಾಡಿದೆ ಕಸ್ಟಮರ್ ಕೇರ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾರು ಎಲ್ಲರೂ ಏನಂದರೆ ಅಪ್ಡೇಟ್ ಮಾಡಿದ್ದೀವಿ, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ, ಅಪ್ಡೇಟ್ ಆಗಿದೆ, ಫೋನ್ ಮಾಡ್ತಾರೆ ನಿಮಗೆ, ಫೋನ್ ಮಾಡ್ತಾರೆ ನಿಮಗೆ, ಇಷ್ಟೇ.
ಹ್ಞೂ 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 ಓಕೆ.
ಅವ್ರು ಪೊಲೀಸವ್ರು ಬಂದವರು, ಅವರು
ಇವಾಗ ಸರಿ, ನಿಮ್ಗೆ ಏನಾಗಿದೆ ಪ್ರಾಬ್ಲಮ್? ಏನೂ ಆಗಿಲ್ಲ?
ನಂದು ಒಂದು ಹಲ್ಲು ಹೋಗಿದೆ ಈಗ, ಮುಂದ್ಗಡೆ ಟೀತು ಹೋಗಿದೆ.
ಹಾಂ, ಅವರು ಹೊಡೆದ್ರಾ ನಿಮಗೆ?
ಹಾಂ,
ಸರಿ, ನೀವು ಇವಾಗ ಎಲ್ಲಿ ಅಲ್ಲಿ ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ತಾನೇ?
ಏನಂತ ತಗೊಳ್ಳಿ ಸರ್, ಅಲ್ಲೇ ಪೊಲೀಸವರು ಇದ್ದರು, ಅವರು ದುಡ್ಡು ಕಿತ್ಕೋದ್ರಲ್ಲ ಸರ್.
ಹೋಗಿ ಇವಾಗ ನಿಯರ್ ಪೊಲೀಸ್ ಸ್ಟೇಷನ್ ನೀವು ಇವಾಗೆಲ್ಲ ಅಂದರೆ ನಿಮ್ಮದೆಲ್ಲ ಪ್ರಾಬ್ಲಮ್ ಎಲ್ಲ ರಿಕವರಿ ಆಗಿದೆಯಾ ಈಗ?
ಏನು ರಿಕವರಿ ಆಗಿದೆ ಸರ್?
ಅಂದರೆ ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನನಗೆ ಇದು ಗಾಡಿ ಇದಾಗಿದೆ.
ನೀವು ಚೆನ್ನಾಗಿದ್ದೀರಾ ತಾನೇ? ಇವಾಗ
ಹ್ಞೂ ಹ್ಞೂ
ಹೋಗಿ ನೀವು ಇದು ಏನಪ್ಪ ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ.
ಹಾಂ
ಏನೇ ಸಪೋರ್ಟ್ ಇದ್ದರೂ ನಾವು ಬರ್ತೀವಿ, ಓಕೆನಾ?
ಹ್ಞೂ. ಅಲ್ಲ ಸರ್, ಇವಾಗ ಕೊಡ್ತೀರಾ ಸರ್? ಇವಾಗ ಒಂದು ಹಲ್ಲು ಹೋಯ್ತು, ನಾನು 5,000 ಕಳ್ಕೊಂಡಿದ್ದಾಯಿತು, ಫೋನು 2,000 ಮೊಬೈಲ್.
ಅವೆಲ್ಲ ನಾವೇ ಅವೆಲ್ಲ ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ಅದೇನಿದೆ ನಾವು ಮಾಡಿಕೊಡ್ತೀವಿ.
ಹಾಂ, ಅದನ್ನು ನಾನು ಕಸ್ಟಮರ್ ಕೇರ್ಗೆ ಅವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಮಾಡಿದಾಗ ಇದೇ ಮಾತು ಹೇಳಿದರೆ ಸರ್, ನನಗೆ ಇವತ್ತು ಈ ಪರಿಸ್ಥಿತಿ ಇರ್ತಾ ಇರಲಿಲ್ಲ.
ಹ್ಞೂ ಸರ್, ನಮಗೆ ಬಂದಿದ್ದು ಇವಾಗ ನಂಬರ್ ನಿಮ್ಮದು, ಅದಕ್ಕೋಸ್ಕರ.
ಹೌದು ಸರ್, ನಿಮ್ಮ ನಂಬರ್ ಏನಕ್ಕೆ ಬಂದಿದೆ ಅಂತ ಹೇಳಿದ್ರೆ ನಾನು ಕಾಲ್ ಮಾಡಿ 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 ನಾನು ಸಾಕಾಗಿದೆ. ಇವತ್ತು ಬೆಳಗ್ಗೆ ನಮ್ಮ ಹುಡುಗನ ಹಿಡ್ಕೊಂಡಿದ್ದಾರೆ ಬಾಣಸವಾಡಿ ರೈಲ್ವೆ ಸ್ಟೇಷನಲ್ಲಿ.
ಈಗ ಒಂದು ನಿಮಿಷ, ಆ ಕಾಲ್ನ ನೀವು ಅಲ್ಲಿ ಮಾಡೋದಕ್ಕಿಂತ ಇಮಿಡಿಯೇಟ್ಲಿ ಅಲ್ಲೇ ಹೋಗಿ ನಿಯರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಒಂದು ಕೊಟ್ಬಿಟ್ಟು.
ಒಂದು ಸರ್, ಪೊಲೀಸೇ ಅಲ್ಲಿ ಇದ್ರಲ್ಲ ಸರ್.
ಸರ್, ನಾವು ಬರ್ತಿದ್ವಿ ಸರ್, ನಾವು ಲೀಗಲ್ ಪರವಾಗಿ.
ಸರ್, ಲೀಗಲ್ ಫಾರ್ಮಾಗಿ ಸಾಯಂಕಾಲದವ್ರಿಗೆ ಕಾದಿದ್ದೀನಲ್ಲ ಸರ್ ನಾನು.
ಒಂದು ನಿಮಿಷ ಕೇಳಿ, ಇಲ್ಲಿ HSR layout ಹತ್ರ ಆಫೀಸ್ ನಿಮ್ಗೆ ಗೊತ್ತಿದೆಯಾ ಗೊತ್ತಿಲ್ವಾ?
ಗೊತ್ತಿಲ್ಲ ಸರ್. ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ, ಸರಿ, ಓಕೆ. ನೀವು ಅಂದರೆ ನಮ್ದು ಆಫೀಸ್ ಎಲ್ಲಿದೆ ಅದನ್ನು ಸ್ವಲ್ಪ ಇದು ಮಾಡ್ಕೊಂಡು ಸರ್ಚ್ ಮಾಡಿಕೊಂಡು ಡೈರೆಕ್ಟ್ ನಮ್ಮ ಹತ್ರ ಬಂದಿದ್ದರೆ, ಸೊ ಇವಾಗ ಅದೇನಿದೆ ಅದೆಲ್ಲ ರಿಸಾಲ್ವೇ ಮಾಡಿಕೊಟ್ಬಿಡ್ತಿದ್ವಿ ನಾವು ನಿಮಗೆ.
ಹ್ಞೂ सर, सर ನೀವು तुम्हें समझ रहे नहीं मैं क्या बोल रहा हूँ सो तो मुझे पकड़ ले को सुबह 11 बजे को पकड़ ले सो 5 बजे तक मैं कस्टमर केयर को कॉल कर रहा हूँ सोच।
ಹಾಂ ಹಾಂ ಹ್ಞೂ
उन्होंने क्या बोल रही करो, हमने अपडेट करी, तुमने कॉल आता, तुमने कॉल आता, 4:30 5:30 बजे को मुझे एक कॉल आया।
ठीक है।
कॉल आको क्या करे, हेलो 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 होता ही कट कर डाले।
हम्म
उन्हें क्या बोला, देख कितना है तुम्हारा कंपनी, तूने तू बोल रहा ना उतने देर से 3-4 घंटे से खड़े आना यहाँ, तुम्हारा कंपनी वाले कौन भी आते नहीं, क्या भी करते नहीं
हम्म हम्म
सर को पकड़ लेते। आज भी मेरा दोस्त का उन्हें येलो बोर्ड चला रहा सो रेंट पे लेको,
हाँ,
उसे भी बानसवाड़ी रेलवे स्टेशन के सामने कस्टमर के साथ जाको छोड़िया सो उन्हें, कस्टमर को हकला डाली गार्ड को, इसे पकड़ ले बेटी। बाद में कस्टमर पैसे डालिया उसे, उसका मोबाइल नंबर था, पैसे डालिया। इसका ने क्या है, इसका ने पैसे छीन ले भेजी ऑटो वाले।
ठीक है। अभी सर अभी कंप्लेंट कर रजिस्टर करता है क्या सर?
क्या करना बोला, कंप्लेंट कैसे करना, अभी किसके ऊपर करना कंप्लेंट? उन्हें बोलता, उन्हें आपका वॉइस रिकॉर्ड में सुनो, उन्हें क्या बोल रहा, कंपनी वाले तुम्हें आओ, तुम्हें लीगल कर को दिखाओ, इसे बुला ले जाओ कर को बोलिया।
ಸರ್, ಇವಾಗ ನೀವೇನು ಕಂಪ್ಲೇಂಟ್ ಕೊಟ್ಟರೆ ನಾವು ಏನು ನಿಮ್ಮ ಪರವಾಗಿ ನಾವು ನಿಂತ್ಕೊತೀವಿ, ಜೊತೆಗೆ ಬರ್ತೀವಿ, ಏನು ಬೇಕಾದರೂ ಮಾಡ್ತೀವಿ.
ಹಾಂ, ಕಂಪ್ಲೇಂಟ್ ಯಾರ ಮೇಲೆ ಕೊಡಲಿ?
ಆಟೋದವ್ರು ಇವಾಗ ಯಾರು ಹಿಡ್ಕೊಂಡ್ರು ನೀವು ಹೋಗಿ ಕಂಪ್ಲೇಂಟ್ ಸೀದಾ ಕೊಡಿ, ಹಿಂಗೆ ಹಿಂಗೆ ಹಲ್ಲೆ ಮಾಡಿದ್ರು ಸರ್ ಅಂತಾರೆ.
ಹ್ಞೂ
ಸೊ ನೀವು ಆಟೋ ನಂಬರ್ ಕ್ಯಾಚ್ ಮಾಡಿದ್ದೀರಾ ಅಂತ ಕೇಳ್ತಾರೆ ನಿಮ್ಮನ್ನು.
ಹ್ಞೂ ಇಲ್ಲ.
ನೀವು ಕ್ಯಾಚ್ ಮಾಡಿದ್ದೀರಾ? ಪರವಾಗಿಲ್ಲ.
ಹ್ಞೂ
ಅಲ್ಲಿ CCTV ಒಬ್ಬ ಕಾನ್ಸ್ಟೇಬಲ್ ಬರ್ತಾನೆ ನಿಮ್ಮ ಜೊತೆ, CCTV camera check ಮಾಡ್ತಾರೆ, ಅದೇನಿದೆ ಅವ್ರು ಮಾತಾಡ್ಕೊತಾರೆ, ನಾವು ನಿಮ್ಮ ಜೊತೇಲಿ ನಿಂತ್ಕೊತೀವಿ.
ಹ್ಞೂ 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 ಹ್ಞೂ
ನೀವು ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಷ್ಟೇ, ಓಕೆನಾ?
ಹ್ಞೂ ಹ್ಞೂ ಸರಿ ಸರ್, ಸರಿ ಸರ್.
ಏನು ಬೇಕು ನಿಮಗೆ ಸಪೋರ್ಟ್ ಅದು ನಾವು ಮಾಡಿ.
ಅಲ್ಲ ಸರ್, ಈ ಮಾತನ್ನು ನೀವು ಅವತ್ತು ಹೇಳಿದರೆ ನನಗೆ.
ಯಾವತ್ತು ಸರ್, ಯಾವತ್ತಾಗಿದ್ದಿದ್ದು?
19ನೇ ತಾರೀಕು ಸರ್.
19ನೇ ತಾರೀಕು ಹೋದ ತಿಂಗಳಾ?
ಹ್ಞೂ ಹ್ಞೂ ನೆನ್ನೆನೂ ಹಿಡ್ಕೊಂಡ್ರು, ಅದಕ್ಕೆ ನೆನ್ನೆಯಿಂದ ನಾನು ಫೋನ್ ಮಾಡ್ತಾ ಇರೋದು. ನೆನ್ನೆನೂ ಇದು ಮಾಡಿದ್ರು ಅಂತಲೇ ಬೇಜಾರಾಗ್ಬಿಟ್ಟೆ ನನಗೆ ಇದಾಗಿದ್ದದು.
ಹೋಗು ಹೋಗು.
ಓಕೆ, ಅಂದರೆ ಇದು 19ನೇ ತಾರೀಕು ಹಿಡ್ಕೊಂಡಿರೋದಾ ನಿಮ್ಮನ್ನು?
ಹೌದು.
ಲಾಸ್ಟ್ ತಿಂಗಳು, ಹೋದ ತಿಂಗಳು.
ಹ್ಞೂ, ನಿನ್ನೆನೂ ಹಿಡ್ಕೊಂಡಿದ್ದಾರೆ.
ಮೊನ್ನೆ ಎಲ್ಲಿ ಹಿಡ್ಕೊಂಡ್ರು? ಮೊನ್ನೆ ಎಲ್ಲಿ ಹಿಡ್ಕೊಂಡ್ರು?
ನಿನ್ನೆ ನಿನ್ನೆ
ನಿನ್ನೆ ಎಲ್ಲಿ ಹಿಡ್ಕೊಂಡ್ರು?
ನಿನ್ನೆ ಇದರಲ್ಲಿ ಅದು ಇದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ.
ಹ್ಞೂ ಸರಿ, ನೆಕ್ಸ್ಟ್ ಟೈಮ್ ಏನಾದರೂ ಹಿಡ್ಕೊಂಡ್ರೆ, ಯಾರಾದರೂ ಆಟೋದವ್ರು ಏನಾದರೂ ಹಿಡ್ಕೊಂಡ್ರೆ ಇಮಿಡಿಯೇಟ್ಲಿ ಅವ್ರ ಆಟೋನ ಏನೋ ಒಂದು ವೀಡಿಯೋ ಮಾಡ್ಕೊಳ್ರಿ.
ಹ್ಞೂ ಹ್ಞೂ
ಅವ್ರು ವೀಡಿಯೋ ಮಾಡೋಕೆ ಬಿಟ್ಟಿಲ್ಲ ಅಂತ ಅಂದ್ರೂ ನಿಯರ್ ಪೊಲೀಸ್ ಸ್ಟೇಷನ್ ಇರಪ್ಪ, ನಾನೇ ಒಂದೆರಡು ನಿಮಿಷ ಇರು, ನಾನು ಪೊಲೀಸ್ ಅವ್ರನ್ನ ಕರೆಸ್ತೀನಿ ಅಂತ ಹೇಳ್ರಿ.
ಹ್ಞೂ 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 ಹ್ಞೂ
ಓಕೆನಾ? ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಫಸ್ಟ್ ರಿಜಿಸ್ಟರ್ ಮಾಡಿಬಿಡ್ರಿ. ಇಲ್ಲಾಂದರೆ 112ಗೆ ಇಮಿಡಿಯೇಟ್ಲಿ ಕಾಲ್ ಮಾಡಿ, ಕಾಲ್ ಕರಿ, ಅವ್ರಿಗೆ ಪೊಲೀಸವ್ರು ಬರ್ತಾರೆ ಇಮಿಡಿಯೇಟ್ಲಿ.
ಹ್ಞೂ. ಈಗ ಇವಾಗ ನಾವು ನೀವು ಹೇಳ್ತಿರೋದು ಇವಾಗ ನಾವು ಏನು ಮಾಡಬೇಕು, ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿ ಇರಬೇಕು. ನೀವು ಕಸ್ಟಮರ್ ಕೇರ್.
ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿ ಇರಬೇಕು ಅಂತ ಏನಿಲ್ಲ, ಕಂಪ್ಲೇಂಟ್ ನೀವು ರಿಜಿಸ್ಟರ್ ಮಾಡಿರಿ, ನಮ್ಗೊಂದು ಕಾಲ್ ಮಾಡಿ, ನಾವು ಬರ್ತೀವಿ.
ಹ್ಞೂ
ನಮ್ಮ ನಮ್ಮ ನಮ್ಮ
ಹ್ಞೂ. ಈ ಮಾತನ್ನು ನನಗೆ ಅವತ್ತೇ ಹೇಳಿದರೆ ಇವತ್ತಿನ ದಿನ ನಮಗೆ ಸಪೋರ್ಟಿಗೆ ನಿಲ್ಬೋದಾಯ್ತು.
ಸರ್, ಅವತ್ತೇ ನಿಮ್ಮ ನಂಬರ್ ನಮ್ಗೆ ಬಂದಿದ್ದರೆ ನಾವು ಅವತ್ತು ಅದನ್ನೇ ಹೇಳ್ತಾ ಇದ್ವಿ.
ನಿಮ್ಮ ಕಸ್ಟಮರ್ ಕೇರಲ್ಲಿ ಅಪ್ಡೇಟ್ ಅದನ್ನು ಕಳಿಸಿದ್ದೀನಲ್ಲ ಸರ್, ಅಪ್ಡೇಟ್ ಅದಕ್ಕಿಂತ ಅದಾದಮೇಲೆ 5 ಸಲ ಕಾಲ್ ಮಾಡಿದ್ರೆ ನಿಮ್ಗೆ ವಾಯ್ಸ್ ರೆಕಾರ್ಡ್ ಕಳಿಸ್ಲಾ?
ನಿಮ್ಮ ನಂಬರ್ ಲೇಟ್ ಬಂದಿದೆ ಸರ್. ಅವ್ರು ಅಪ್ಡೇಟ್ ಮಾಡಿರೋ ಸ್ವಲ್ಪ ಲೇಟ್ ಮಾಡಿದ್ದಾರೆ. ಸೊ ನಮ್ಮ ಕಡೆಯಿಂದ ಸಾರಿ ಏನೇ ಆಗಲಿ
ಇಲ್ಲ ಸರ್, ನಿಮಗೆ ಒಬ್ಬ ಮನುಷ್ಯನ ಜೀವಕ್ಕಿಂತ ಅಪ್ಡೇಟ್ ಲೇಟಾ ಸರ್? ನೀವು ಹೇಳ್ತೀರ ಅವ್ರು ಅಪ್ಡೇಟ್ ಅಲ್ಲಲ್ಲ.
ಸರ್. ಅದೇನೋ ಒಂದು ನಿಮಿಷ ಕೇಳಿ ಸರ್, ನೀವು ನಮ್ಮ ಹತ್ರ ಹೇಳಿ ಪ್ರಯೋಜನ ಇಲ್ಲ.
ಇವಾಗ ನಂದು
ಯಾಕಂತ ಅಂದರೆ ಅವ್ರು ನಮ್ಗೆ ಲೇಟಾಗಿ ಮಾಡಿದ್ದಾರೆ. ಸೊ ನಾವೇನೀಗ ಅದು ನಾವು ಅವ್ರ ಮೇಲೆ ಕಂಪ್ಲೇಂಟ್ ರೈಸ್ ಮಾಡಿಸ್ತೀವಿ ನಮ್ಮ ಟೀಮ್ ಕಡೆಯಿಂದ, ಓಕೆನಾ?
ಹ್ಞೂ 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 ಹಾಂ ಹ್ಞೂ
ಅರ್ಥ ಆಗ್ತಿದೆಯಾ? ಬಟ್ ಇವಾಗ ಆಗೋಗಿರೋಕ್ಕೆ ಏನೂ ಮಾಡೋಕ್ಕಾಗಲ್ಲ ನಾವು, ನಾವೇ ಆಗಲಿ ನೀವೇ ಆಗಲಿ ಆಗೋಗಿರೋದನ್ನ ನಾವು ಇವಾಗ ಮುಂದೆ ಇದು ಮಾಡೋಕೆ, ಮುಂದೆ ಏನು ಆಗಬೇಕು ಅದನ್ನು ನಾವು ನೋಡಬೇಕು ಹೊರ್ತು ಸೊ ಹಿಂದೆ ಆಗೋಗಿರೋದನ್ನ ಬಿಟ್ಬಿಡಬೇಕು.
ಹ್ಞೂ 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 ಹ್ಞೂ
ಇವಾಗಲೂ ಸಪೋರ್ಟ್ ಮಾಡ್ತೀವಿ ನಾವು, ಇವಾಗಲೂ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರೆ ನಡೆಯುತ್ತೆ.
ಹ್ಞೂ ಹ್ಞೂ
ಬಟ್ ಅವ್ರು ಕೇರ್ಲೆಸ್ ಮಾಡ್ತಾರೆ 10 ದಿನ ಆಗಿದೆ ಅಂತ.
ಹ್ಞೂ
ಬಟ್ ಅವ್ರು ಏನಾದರೂ ಮಾಡ್ಕೊಳ್ಳಿ, ಆದರೂ ನೀವು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಬಿಟ್ಟು ಬನ್ನಿ ಹೇಳ್ತೀನಿ.
ಹ್ಞೂ ಹಾಂ ಹಾಂ ಹ್ಞೂ
ಅಲ್ಲಿ ಹೋಗಿ, ಓಕೆನಾ? ಸೊ ಏನೇ ಆದರೂ ನಿಮ್ಗೆ ಯಾರೇ ಹಿಡಿದ್ರು ಕೂಡ ಇದೇ ನಂಬರ್ ಕಾಲ್ ಮಾಡಿ, ನಾವು ಇರ್ತೀವಿ HSR 7 sector.
ಹ್ಞೂ ಹ್ಞೂ.
ಏನೇ ಆದರೂ ಪ್ರಾಬ್ಲಮ್ ಡೈರೆಕ್ಟ್ ಇಲ್ಲಿ ಆಫೀಸ್ ಹತ್ರ ಬನ್ನಿ, ನಾವು ರಿಸಾಲ್ವ್ ಮಾಡ್ತೀವಿ.
ಸರ್, ನಿಮ್ಮ ಆಫೀಸ್ ಹತ್ರ ಬರೋವರೆಗೂ ನಮ್ಗೆ ಬಿಡಬೇಕಲ್ಲ ಸರ್.
ಸರ್, ನೀವು 112ಗೆ ಇಮಿಡಿಯೇಟ್ಲಿ ಕಾಲ್ ಮಾಡಿ ಸರ್. ನೀವು ನಿಂತ್ಕೊಂಡು ಮಾತಾಡ್ಬೇಕು ಧೈರ್ಯವಾಗಿ ಸರ್, ಯಾವನೂ ಏನು ಮಾಡ್ಕೊಳಕ್ಕಾಗಲ್ಲ, ಓಕೆನಾ?
ಹ್ಞೂ ಹ್ಞೂ.
ನೀವು ಎಷ್ಟು ಧೈರ್ಯವಾಗಿ ನಿಂತ್ಕೊತೀರಾ ಅವರು ಅವಾಗ ಹೆದ್ರುಕೊಂತಾರೆ, ಇಲ್ಲಪ್ಪ ಅಂತ.
ಸರ್, 4 1 12 ಗಂಟೆಯಿಂದ 5 ಗಂಟೆವರೆಗೆ ನಿಂತಿರೋ ನಾನು ಒಡೆಸ್ಕೊಂಡು, ಇವಾಗ ನೀವು ಹೇಳ್ತಿದ್ದೀರಾ.
ನೀವು ಹೊಡ್ಕೊಂಡು ನಿಂತ್ಕೊಂಡಿದ್ದೀರಾ, ಮಾತಾಡಿ ನಿಂತಿಲ್ವಲ್ಲ ಅಲ್ಲಿ.
ಹಾಂ, ಮಾತಾಡಿ ನಿಂತಿರೋದಕ್ಕೆ ಹೊಡೆದಿರೋದು. ನಿಮ್ಮ ಕಸ್ಟಮರ್ ಕೇರ್ ಅವ್ರು ಮಾತಾಡಿರೋದು ಕಳಿಸಿದಿಲ್ಲ ನೋಡಿ, ಅವರು ಮಾತಾಡಿ ಅಷ್ಟು ರ್ಯಾಶಾಗಿ ಮಾಡೋರು, ಅವ್ರಿಗೆ ಅಷ್ಟು ಇದಿಲ್ಲ ಅಂದ್ರೆ ಲೇಟ್ ಕನ್ವೆ ಮಾಡಿದ್ದಾರೆ.
ಒಂದು ನಿಮಿಷ ಕೇಳಿ ಸರ್, ಆವಾಗ ಏನು ಅಪ್ಪ ಒಂದೆರಡು ನಿಮಿಷ ನಿಂತ್ಕೋ, ಸರಿ ಪೊಲೀಸ್ ಅವ್ರನ್ನ ಕರೆಯೋದಾ? ನಾನು ಲೀಗಲ್ ಆಗಿದ್ರೆ ನಾನು ಸ್ಟೇಷನ್ಗೆ ಹಾಕ್ತಾರ ತಾನೇ, ಪೊಲೀಸ್ ಅವ್ರು ಇದ್ದಾರೆ, ನೀನು ಯಾವ ನನ್ನ ಕೇಳೋಕೆ ಅಂತ ಕೇಳಬೇಕಾಗಿತ್ತು, ನೀವು ಪ್ರಶ್ನೆ ಮಾಡಬೇಕಾಗಿತ್ತು ಹಂಗೆ.
ಹ್ಞೂ. ಎಲ್ಲ ಕೇಳಿದ್ದಕ್ಕೆ ಸರ್, ಅಲ್ಲಿ ಹೇಳಿದ್ನಲ್ಲ, RTO ಇವರು ಬಂದ್ಬಿಟ್ಟು ಹೇಳಿದ್ರು, ನಿಮ್ದು ಎಲ್ಲೋ ಬೋರ್ಡಲ್ಲಪ್ಪ, ನಿಂದು ಗಾಡಿ ಎಲ್ಲೋ ಬೋರ್ಡಲ್ಲ, ನಿಂದು ಎಲ್ಲೋ ಬೋರ್ಡ್ ಆಗಿದ್ರೆ ಓಡಿಸಿದ್ರೆ ನಾನು ಸಪೋರ್ಟ್ ಮಾಡ್ತಿದ್ದೆ, ಎಲ್ಲೋ ಬೋರ್ಡಲ್ಲ, ನೀನು ಟ್ಯಾಕ್ಸಿ ಅಂತ ಮಾಡಿದ್ರೆ ಅದು ಎಲ್ಲೋ ಬೋರ್ಡ್ ಆಗಿರಬೇಕು ಅಂತ.
ಸರ್ ಏನು ಗೊತ್ತಾ ಸರ್, ಇವಾಗ ಆ ಥರ ಆಯಿತು ತಾನೇ ನಿಮಗೆ, ಇಮಿಡಿಯೇಟ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಮುಗ್ದೋಗ್ತಾಯಿತ್ತು.
ಹ್ಞೂ ಹ್ಞೂ
ಇಲ್ಲ 112 ಕಾಲ್ ಮಾಡಿದರೆ ಪೊಲೀಸವ್ರು ಬಂದು ಅಲ್ಲಿ ರಿಸಾಲ್ವ್ ಮಾಡಿಸ್ತಾಯಿದ್ರು.
ಹ್ಞೂ
ಓಕೆನಾ?
ಸರ್ ನೀವು ಬಿಡಿ ಸರ್, ನಿಮ್ಮ ಹತ್ರನೂ ಏನು ಹೇಳಿದ್ರು ಅದು ಪ್ರಯೋಜನ ಇಲ್ಲ ಬಿಡಿ ಸರ್. ಈಗ ನಾನು ಕಳ್ಕೊಂಡಿರೋದು ನನಗೆ ಗೊತ್ತು, ಗಾಡಿ ಇದ್ರದ್ದೆಲ್ಲ ಕಳ್ಕೊಂಡು ಬಿಡಿ ಸರ್, ಬಿಡಿ ಸರ್.
ಹೌದು ಹೌದು, ನನಗೂ ಗೊತ್ತಾಯಿತು ಸರ್. ಬಟ್ ಏನಂತಂದರೆ ನೀವು ಇನ್ಫಾರ್ಮೇಷನು ಕರೆಕ್ಟಾಗಿ ತೊಗೊಂಡಿಲ್ಲ ಅಷ್ಟೇ ನಾನು ಹೇಳ್ತಾ ಇರೋದು.
ನೀವು ನೀವು ಬಿಡಿ ಸರ್. ನೀವು ಅಲ್ಲಲ್ಲ, ನೀವು ಆಫೀಸಿಗೆ ಬನ್ನಿ ಅಂತ ಹೇಳ್ತಿದ್ರಲ್ವ ಸರ್, ಒಡ್ಸ್ಕೊಂಡು ಇದು ಮಾಡಿಕೊಂಡು ಆಫೀಸಿಗೆ ಬನ್ನಿ. ನೀವು ಹೇಳ್ತಿರೋದೇನು ಅಂತ ಹೇಳಿದ್ರೆ ಒಡ್ಸ್ಕೊಂಡಾಗಲಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡಿ, ಅಲ್ಲಿಗೆ ಬರ್ತೀವಿ ಅಂತ. ನೀವು ಹಿಂಗೆ ಆಗಿದೆ ಅಂತ ಹೇಳಿದ್ರೆ ಅದನ್ನ ರಿಸಾಲ್ವ್ ಮಾಡೋಕೆ ರೆಡಿ ಇಲ್ಲ ನೀವು. ನೀವು ಹೇಳ್ತಿರೋದು ಕಂಪ್ಲೇಂಟ್ ಹೋಗಿ ಕೊಡಿ, ನಾವು ಬರ್ತೀವಿ ಅಂತ.
ಅಯ್ಯೋ,
ಅಂದರೆ ಏನು ಅಂತ ಹೇಳಿದ್ರೆ ನೀವು ಎಲ್ಲ ಒಡೆಸ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಂತ್ಕೊಂಡ್ರೆ ನೀವು ಬರ್ತೀರಾ ಆಗ.
ಒಂದು ನಿಮಿಷ ಕೇಳಿ ಇಲ್ಲಿ, ನೀವೇನು ಕೊಡ್ಸ್ಕೊತೀರಾ ಫಸ್ಟ್ ಆಫ್ ಆಲು?
ಮತ್ತೆ ಏನಕ್ಕೆ ಕೊಡ್ಸ್ಕೋತೀರಾ ಅಂದರೆ 6-7 ಜನ ನೀವು ಕಾಲ್ ರೆಕಾರ್ಡ್ ಕೇಳಿದ್ದೀರಾ ಸರ್ ನೀವು?
ಇದು ಒಂದು ನಿಮಿಷ ಕೇಳಿ, ಇದು Rapido ಲೀಗಲ್ಲ ಇಲ್ಲೀಗಲ್ಲ ನಿಮಗೆ ಗೊತ್ತಿದೆಯಾ? ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ ಕೇಳಿ ಸರ್, ನಾನು ಹೇಳೋವರೆಗೂ ಕೇಳಿ.
ಸರ್ ಒಂದು ನಿಮಿಷ ದಯವಿಟ್ಟು ಸರ್, ನೀವು ಕೇಳ್ತೀರಾ ಸರ್? ನೀವು ಒಂದು ನಿಮಿಷ ಕೇಳ್ತೀರಾ ಸರ್? ನೀವು ವಾಯ್ಸ್ ರೆಕಾರ್ಡ್ ಕೇಳಿದ್ದೀರಾ ಸರ್?
ನಾನು ಹೇಳೋದು ಒಂದು ನಿಮಿಷ ಕೇಳ್ತೀರಾ ನೀವು?
ನೀವು ಕೇಳ್ತೀರಾ? ನೀವು ವಾಯ್ಸ್ ರೆಕಾರ್ಡಿಂಗ್ ಕೇಳಿದ್ದೀರಾ ಸರ್?
ನಾನು ಹೇಳ್ತೀನಿ, ಒಂದು ನಿಮಿಷ ಕೇಳಿ ಇಲ್ಲಿ.
ಹಾಂ,
ಲೀಗಲ್ಲ ಇಲ್ಲೀಗಲ್ಲ ನಮ್ಮ Rapido ಇವಾಗ ನಿಮ್ಮ ಪ್ರಕಾರ?
ನಾನು ಲೀಗಲ್ ಅಂತಲೇ ಕೆಲಸ ಮಾಡ್ತಿರೋದು, ಇಲ್ಲೀಗಲ್ ಅಂತ ಹೊಡಿತಾನೆ ಮಾಡಿರೋದಕ್ಕೆ ಮಾಡಿ ಆಗಿರೋದಲ್ವ ಹಿಂಗೆ ಮಾತಾಡಿರೋದಕ್ಕೆ.
ಮತ್ತು ಲೀಗಲ್ ಅಂತ ಇರೋ ನೀವು ಅಲ್ಲಿ ಮಾತಾಡಬೇಕಾಗಿತ್ತು, ಏನಕ್ಕೆ ಹೊಡ್ಸ್ಕೊಂಡ್ರಿ? ಅಲ್ಲ ಸರ್, ಪೊಲೀಸವ್ರನ್ನ ಕರಿಬೇಕಾಗಿತ್ತು ನೀವು ಇಮಿಡಿಯೇಟ್ಲಿ.
ಅಲ್ಲೇ ಇದ್ರು ಅಂತ ಹೇಳ್ತಾ ಇದ್ದೀನಲ್ಲ, ಪೊಲೀಸರು ಕಿತ್ಕೊ ಕಳ್ಸಿದ್ದಾರೆ ಅಂತ ಹೇಳ್ತಿದ್ದೀನಲ್ಲ, ಇನ್ನೇನು ಹೇಳಿ ನಿಮಗೆ?
ಇವಾಗ ನಾನು ನಡೀರಿ ಆಯಿತು, ನಾವು ಎಲ್ಲಿದ್ದೀರಾ ನೀವು?
ನಾ ಮನೆ ಹತ್ರ ಇದ್ದೀನಿ, ನೆಲಮಂಗ್ಲ.
ನೆಲಮಂಗ್ಲ ಮನೆ ಹತ್ರ ಇದ್ದೀರಾ?
ಹ್ಞೂ ಹ್ಞೂ
ಹಿಡ್ದಿದ್ದು ಎಲ್ಲಿ? ನಾಗಸಂದ್ರ ಹತ್ರನಾ? ಅಲ್ಲಿ ನಾಗಸಂದ್ರ ಹತ್ರ ಬನ್ನಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಸೋದ.
ಹಾಂ, ಈಗ ಮಾಡ್ತೇನೆ ಈಗ ಮಾಡ್ತೇನೆ. ಬರೀ ನೀವು ನಿಮ್ಮದು ಇದ್ರದ್ದು ಡಿಫೆಂಡಿಂಗೇ ಮಾತಾಡ್ತಿದ್ದೀರಾ ಸರ್ ನೀವು?
ಅಲ್ಲ ಸರ್, ಇವಾಗ ನಡೀರಿ ಸರ್, ರಿಜಿಸ್ಟರ್ ಮಾಡ್ಸೋದ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಸೋದಾ?
ಅಲ್ಲ ಅಲ್ಲ ಅಲ್ಲ, ಡಿಫೆಂಡ್ ಇವಾಗ ಒಂದು ನಿಮಿಷ ಇರಿ, ಇನ್ನೊಬ್ಬನ ಕಾಲ್ ಕಾನ್ ಹಾಕೋತೀನಿ, ಒಂದು ನಿಮಿಷ ಇರಿ, ಕೇಳ್ತೀರಾ ಈಗ ಅವ್ನಿಗೇನಾಗಿದೆ ಇವತ್ತು ಅಂತ?
ಹ್ಞೂ, ನಿಮ್ಮದು ನೋಡ್ಕೊಳ್ಳಿ ಸರ್, ಅವ್ನಿಗೇನಾಗಿದೆ ಅವ್ನ್ದು ಅವ್ನು ನೋಡ್ಕೊತಾನೆ, ನಿಮ್ಮದು ನಿಮ್ಮದು ನೋಡ್ಕೊಳ್ರಿ.
ಅದನ್ನೇ ಸರ್, ನೀವು ನಿಮ್ಮದು ನೋಡ್ಕೊಳ್ಳಿ, ನಿಮ್ಮದು ನೋಡಿ. ಅಲ್ಲ ಅಲ್ಲ, ನೀವು
ಇವಾಗ ನೀವೇನಾದ್ರು Rapido ಒಂದು ದಿವಸ ಓಡಿಸಿಲ್ಲ ಅಂದರೆ ಅವ್ನು ಬಂದು ನಿಮ್ಗೆ ಕೊಡ್ತಾನ ಕಾಸು?
ಯಾರು?
ಅವ್ನು ಯಾವನೋ ಕಾನ್ ಕಾಲ್ ಹಾಕ್ತೀರಂದಲ್ಲ ಅವನದು.
ಅವನು ಅದನ್ನೇ ಓಡಿಸ್ತಾ ಇರೋದು ಸರ್.
ಅಲ್ಲ, ಅವನು ಅದನ್ನೇ ಓಡಿಸ್ತವನೆ. ನೀವು ಒಂದು ದಿವಸ Rapido ಏನಾದರೂ ಇದು ಮಾಡ್ತೀರಲ್ಲ ಸೈಲೆಂಟಾಗಿ, ಅಂದರೆ ಓಡಿಸಿಲ್ಲ ಅಂತ ಅಂದರೆ ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ ಕೇಳಿ.
ಹಾಂ, ಅವನಿಗೂ ಇವತ್ತು ಅದೇ ಆಗೈತೆ ಮಾನಸವಾಡಿ ರೈಲ್ವೆ ಸ್ಟೇಷನಲ್ಲಿ. ಅದೇ ಸರ್, ಇದು ನೀವು ಮಾತಾಡ್ತಿರೋದು ತುಂಬ ತಪ್ಪು, ಹೇಳ್ತಿದ್ದೀನಿ ಕೇಳಿ.
ಇಲ್ಲ ಇಲ್ಲ, ನಾನು ಒಂದು ನಿಮಿಷ ಅಲ್ಲ ಕೇಳ್ತಾ ಇರೋದು, ಒಂದು ನಿಮಿಷ.
ಅಲ್ಲಲ್ಲ, ನಿಮ್ಮ ರ್ಯಾಪಿಡೋದಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ, ನಾನು ಹೇಳ್ತಿರೋದು ಅವನು ಕೆಲಸ ಮಾಡ್ತಾ ಇದ್ದಾನೆ.
ಅವ್ನು ಯಾರೋ ಕಾನ್ ಕಾಲ್ ಹಾಕ್ಕೊಂತೀನಿ ಅಂತ ಅವ್ನ್ದು ಇವಂದು ಅಲ್ಲ ನಾನು ಹೇಳ್ತಾ ಇರೋದು. ನಿಮ್ಗಾಗಿರೋದು ನೋವನ್ನ ನೀವು ಕ್ಲಿಯರ್ ಮಾಡ್ಕೋಬೇಕು, ಅವ್ನ್ದೇನು ಕ್ಲಿಯರ್ ಮಾಡ್ತೀರಾ ನೀವು?
ಪ್ರತಿಯೊಬ್ರಿಗೂ ದಿನಕ್ಕೆ ಒಬ್ಬೊಬ್ರಿಗೆ ಆಗ್ತಾ ಇದೆ, ಪ್ರತಿ ದಿನಕ್ಕೆ ಒಬ್ಬೊಬ್ರಿಗೆ ಆಗ್ತಾ ಇದೆ. ನನಗೆ ನೀವು ಇವತ್ತು ಕನೆಕ್ಟ್
ದಿನಕ್ಕೆ ಒಬ್ಬೊಬ್ರಿಗೆ ಆಗ್ತೈತೆ, ನೀವು ಎದುರಿಸಿ ಮಾತಾಡ್ತಾ ಇಲ್ಲ, ಅದಕ್ಕೆ ಹಿಂಗೆ ಆಗ್ತೈತೆ.
ನೀವು ಮಾತಾಡ್ತಿಲ್ಲ ಅಂದ್ರೆ ಕೊಡಿ ಸರ್ TV ಇದನ್ನೆಲ್ಲ ಕೊಡಿ ಸರ್ ನೀವು, ಹಂಗಾರೆ ಪೇಪರ್ ಎಡಿಷನ್ನ.
ನೀವು ಭಯ ಪಡ್ತಾ ಇದ್ದೀರಾ, ಮಾಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ಅದಕ್ಕೆ ಹಿಂಗೆ ಆಗ್ತೈತೆ.
ನಾನೇನು ಮಾತಾಡೋಕೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಎಲ್ಲಿವರೆಗೆ ಟಚ್ ಮಾಡ್ತಾ ಇದ್ದೀನಿ ಅಂದರೆ ಮಾತಾಡೋಕೆ ಆಗದೆ ನಿಂತಿಲ್ಲ ನಾನು.
ನೀವು ಹೆದರ್ಕೋಬಾರ್ದು ಸರ್. ಹಾಂ, ಅಷ್ಟೆಲ್ಲ ಆಯಿತು ತಾನೇ ಸರ್?
ಅಲ್ವಾ, ನಾನು ಇಲ್ಲಿವರೆಗೆ ಟಚ್ ಮಾಡಿದ್ದೀನಿ, ಮಾತಾಡೋಕೆ ಆಗದೆ ನಿಂತಿಲ್ಲ ಅಂತಲ್ಲ.
ನೀವು ಎಜುಕೇಟೆಡೇ ತಾನೇ? ಒಂದು ನಿಮಿಷ ಕೇಳಿ ಇಲ್ಲಿ, ಒಂದು ನಿಮಿಷ ಕೇಳಿ, ಎಜುಕೇಟೆಡ್ ತಾನೇ ನೀವು?
ಹಾಂ, ಎಜುಕೇಟೆಡ್ ಆಗಿರೋದಕ್ಕೆ ಮಾತಾಡ್ತಿರೋದು ನಾನು.
ಎಜುಕೇಟೆಡ್ ತಾನೇ?
ನೀವು ಎಲ್ಲಿವರೆಗೆ ಮುಟ್ತಾ ಇದ್ದೀನಿ ಅಂತ ಹೇಳಿದ್ರೆ ಲೆಕ್ಕ ಹಾಕಬೇಕು ನಾನು ಎಷ್ಟು ಸಫರ್ ಪಟ್ಟಿದ್ದೀನಿ ಅಂತ.
ಅದನ್ನೇ ಸರ್ ನಾನು ಒಂದು ನಿಮಿಷ
ಇವತ್ತು ಹೇಳ್ತಿದ್ರೆ ನಾ ಬಂದು ನಿಲ್ತೀನಿ ಅಂತ.
ಒಂದು ನಿಮಿಷಕ್ಕೆ
ಇವತ್ತು ಹೇಳ್ತೀನಿ, ಇನ್ನೊಬ್ಬ ಒದೆ ತಿಂದಿದ್ದಾನೆ ಅಂತ ಹೇಳಿದ್ರೆ ಅವ್ನು ನೋಡ್ಕೋತಾನೆ, ನಿಮ್ಮನ್ನ ನೀವು ನೋಡ್ಕೊಳ್ಳಿ ಅಂತಿದ್ದೀರಾ ನೀವು. ಒಬ್ಬ
ಸರ್, ನಿಮ್ಮದು ನೀವು ರಿಜಿಸ್ಟರ್ ಮಾಡ್ತಾ ಇಲ್ಲ, ಹೋಗಿ ಅವ್ನ್ದನ್ನು ರಿಜಿಸ್ಟರ್ ಮಾಡಿಸ್ತೀನಿ ಅಂತ ಇದ್ದೀರಲ್ಲ ನೀವು.
ಅಲ್ಲ ಹೇಳ್ತಾ ಇರೋದು ನೀವು ಎಲ್ಲಾರ್ದು ಒಂದು ಇದನ್ನ ತಗೋತಲ್ಲ ನೀವು, ಯಾವನ್ ಬೇಕೋ ಅವ್ನು.
ಸರ್, ಅವನದು ಬಂದರೆ ಕಂಪ್ಲೇಂಟು, ನಾವು ಹೋಗಿ ಅವ್ನ ಪರವಾಗೂ ನಿಂತ್ಕೊತೀವಿ, ನಿಮ್ಮ ಪರವಾಗೂ ನಿಂತ್ಕೊತೀವಿ.
ಈಗ ನಂದು ರೈಸ್ ಆಗೈತೆ, ನೀವು ನಂದು
ನಮ್ಮ ಕ್ಯಾಪ್ಟನ್ಸ್ ಎಲ್ಲರೂ ನಮ್ಗೆ ಒಂದೇನೆ. ಬಟ್ ನಾನೇನು ಹೇಳ್ತಾ ಇರೋದು, ಅದೇನೋ ಹೇಳ್ತಾರಲ್ಲ, ನನ್ನ ಗಾಯನೇ ನಾನು ವಾಸಿ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಇವ್ನ್ದು ಯಾವನೋ ಗಾಯಲ್ಮೆಂಟ್ಗೆ ಹೋಗ್ಬಿಟ್ಟು ಆಯಿಲ್ಮೆಂಟ್ ಹಚ್ದಂಗೆ ಇರುತ್ತೆ ನೀವು ಹೇಳ್ತಾ ಇರೋ ಮಾತು.
ಹಾಂ ಇವಾಗ ಹೇಳ್ತಿದ್ರ, ಯಾವಾಗ ಹೇಳ್ತೀರಾ ಅವ್ನು ಬಂದು ಕೊಡ್ತಾನ ನಿಮ್ಗೆ ಹೇಳ್ತೀರಾ? ಹ್ಞೂ ಹ್ಞೂ ಈಗ ನಾನು ಕಳ್ಕೊಂಡಿರೋದು ಇದಿಲ್ಲ, ನನ್ಗೆ ಹೇಳ್ತಾರೆ ಬೇಜಾರಾಗ್ತಾ ಇರೋದು.
ಅರ್ಥ ಆಗ್ತಿದೆಯಾ? ನಾನು
ಇನ್ನೂ ಮಾಡ್ತೀನಿ ಸರ್, ನನಗೂ ನೀವು ನೀವಾಗ ಮಾತಾಡ್ತಿರೋದು ಬೇಜಾರಾಗ್ತಾ ಇದೆ.
ಬೇಜಾರಾಗ್ತೈತೆ ಸರ್, ನನಗೂ ಬೇಜಾರಾಗ್ತೈತೆ ನೀವು ಹೊಡ್ಸ್ಕೊಂಬಂದಿರೋದಕ್ಕೆ. ಒಂದು ನಿಮಿಷ ಕೇಳಿ ಇಲ್ಲಿ, ನೀವು ಹೊಡ್ಸ್ಕೊಂಬಂದಿರೋದು ನನಗೂ ಬೇಜಾರಾಗ್ತೈತೆ.
ನೀವು ಬೇಜಾರಾಗ್ತಾ ಇದೆ.
ನೀವು ಆ ಫ್ರಸ್ಟ್ರೇಷನಲ್ಲಿ ನೀವು ಮಾತಾಡ್ತಾ ಇದ್ದೀರಾ.
ಅವತ್ತು ಇವತ್ತಿಂದ 5 ಗಂಟೆವರೆಗೂ ಫ್ರಸ್ಟ್ರೇಷನ್, 5 ಗಂಟೆ ಆದಮೇಲೆ ಫ್ರಸ್ಟ್ರೇಷನಲ್ಲಿ ಮಾತಾಡಿದ್ದೀನಿ ಕಸ್ಟಮರ್ ಕೇರ್ಗೆ.
ಅಯ್ಯೋ ಸರ್, ಅದೆಲ್ಲ ಬಿಡಿ ಸರ್, ಇವಾಗ ಆಗೋದು ಆಗೋಗಿದೆ.
ಹಾಂ
ನಾನು ಹೇಳ್ದೆ ಆಗೋಗಿರೋ ಘಟನೆ ನೀವು ಇವಾಗ ಮಾತಾಡಿ ಯೂಸ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ ಸರಿ ಬಿಡಿ ಸರ್, ನಾನು ಮಾತಾಡಿ ಯೂಸ್ ಇಲ್ಲ ಬಿಡಿ ಸರ್, ಬಿಡಿ ಸರ್, ಆಯಿತು ಸರ್, ಸರ್ ಆಯಿತು ಬಿಡಿ ಸರ್, ಆಯಿತು ಬಿಡಿ ಸರ್, ನಾನು ಮಾತಾಡಿ ಪ್ರಯೋಜನ ಇಲ್ಲ ಸರ್, ಬಿಡಿ ಸರ್.
ನೀವು ಫಸ್ಟ್ ಆಫ್ ಆಲು ಏನೇ ಆಗಲಿ ನಿಮ್ಗೆ ಅವತ್ತು ಹಂಗಾಯ್ತು ತಾನೇ, ಇಮಿಡಿಯೇಟ್ಲಿ ಆಫೀಸ್ ಹತ್ರ ಬಂದ್ರಾ ನೆಕ್ಸ್ಟ್ ದಿನನೇ? ಅಲ್ಲ ಸರ್, ನೀವು ಇಮಿಡಿಯೇಟ್ಲಿ ಆಫೀಸ್ ಹತ್ರ ಬಂದ್ರಾ ನೆಕ್ಸ್ಟ್ ದಿನನೇ?
ನೀವು ಹೇಳಿದ್ರಲ್ವ ಈಗ ಸರ್, ಗುರುಗಳೇ ಒಂದು ನಿಮಿಷ ನಾನು ಹೇಳತ್ತೀನಿ, ನೀವು ಹೇಳಿದ್ರಲ್ವ ನಾನು ಮಾತಾಡಿ ಪ್ರಯೋಜನ ಇಲ್ಲ ಅಂತ, ಬಿಡಿ ಸರ್, ಆಯಿತು ಬಿಡಿ ಬಿಡಿ ಬಿಡಿ, ಇವಾಗ ಬಿಡಿ ಬಿಡಿ.
ಒಂದು ನಿಮಿಷ ಕೇಳಿ ಸರ್, ನೆಕ್ಸ್ಟ್ ದಿನ ಅಲ್ಲ ಸರ್, ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತಲ್ಲ, ನೀವು ಇಮಿಡಿಯೇಟ್ಲಿ ನಮ್ಮ ಆಫೀಸಿಗೆ ಬಂದ್ರಾ ನೆಕ್ಸ್ಟ್ ದಿನನೇ?
ನಾನು ಏನಕ್ಕೆ ಬರ್ಬೇಕು ಸರ್? ನಾನು ಎಷ್ಟು ಕಾಲ್ ಮಾಡಬೇಕು ನಿಮಗೆ? ನಾನು ಅಲ್ಲಿಗೆ ಪೆಟ್ರೋಲ್ ಖರ್ಚು ಮಾಡಿಕೊಂಡು ತಿರ್ಗಾ ಬಂದು ಇದನ್ನು ಕೇಳ್ಕೊಂಡು ನೀವು ಮಾಡಲ್ಲ. ನಾನು ಇವಾಗ ಹೇಳ್ತಿರೋ ಮಾತನ್ನೇ ನಾನು ಕೇಳ್ಕೊಂಡು ನಾನು ಬರ್ಬೇಕತ್ತಾ?
ಅಲ್ಲ ಸರ್, ಸಾವಿರಾರು ಗಟ್ಟಲೆ ದುಡಿತೀರಾ Rapido ಇಂದ, ಒಂದು 200 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಆಫೀಸ್ ಹತ್ರ ಬರೋಕ್ಕಾಗಲ್ಲ ಅಂತ ಹೇಳ್ತೀರಾ ನೀವೇ ಎಂಥವ್ರು?
ಹಾಂ ಹಾಂ ಅಲ್ಲ ಅಲ್ಲ, ನೀವು ಹೇಳ್ತಿರೋದು ಇವಾಗ ಇಷ್ಟು ಮಾತಾಡ್ತಿರೋದು, ಅವಾಗಲೂ ಇದನ್ನೇ ಮಾತಾಡ್ತಿದ್ರಿ ನೀವು.
ನಾನೇನು ಮಾತಾಡಲಿ ಹೇಳಿ, ನಾನೇನು ಮಾತಾಡ್ಬೇಕು ಹೇಳಿ ಇದಕ್ಕೆ? ಅಲ್ಲ, ಸಾವಿರಾರು ಗಟ್ಟಲೆ ದುಡಿತೀರಾ ಆ Rapido ಇಂದ ಯೂಸ್ ಮಾಡಿಕೊಂಡು, 200 ರೂಪಾಯಿ ಪೆಟ್ರೋಲ್ ಹಾಕೊಂಡು ಆಫೀಸ್ಗೆ ಬರೋಕ್ಕಾಗಲ್ಲ ಅಂತ ಇದ್ದೀರಲ್ಲ, ನಾವೇನು ಮಾತಾಡಲಿ ಹೇಳಿ?
ಹಾಂ ಮತ್ತೆ ಹ್ಞೂ ಬಿಡಿ, ಮತ್ತೆ ನಾನು ಮಾತಾಡ್ಬಿಡಿ, ಮಾತಾಡಲ್ಲ ಬಿಡಿ, ಆಯಿತು ಬಿಡಿ ಬಿಡಿ ಸರ್, ಮಾತಾಡಬೇಡಿ ನೀವು, ಬಿಡಿ ಬಿಡಿ ಸರ್, ಆಯಿತು, ನಾನು ಪ್ರಯತ್ನ ಪಟ್ಕೋತೀನಿ ಬಿಡಿ ಸರ್, ನಾನು ಇದು ಮಾಡ್ತೀನಿ ಬಿಡಿ ಸರ್.
ಹಾಂ, ಏನು ಮಾತಾಡಲಿ ಹೇಳಿ ನೀವು? ನಿಮ್ಮದು ನೀವೇ ರಿಸಾಲ್ವ್ ಮಾಡ್ಕೊಳ್ಳೋಕೆ ನೀವೇ ಪ್ರಯತ್ನ ಪಡ್ತಾ ಇಲ್ಲ, ನಾನು ಹೇಳೋದು ಕೇಳ್ತಾ ಇಲ್ಲ, ಕೇಳಿಸ್ಕೊತಾ ಇಲ್ಲ ನೀವು. ನೀವು ಫ್ರಸ್ಟ್ರೇಷನಲ್ಲಿ ಮಾತಾಡ್ತಾ ಇದ್ದೀರಾ ಸರ್, ಫ್ರಸ್ಟ್ರೇಷನಿಂದ ಮಾತಾಡಿದ್ರೆ ಏನು ಯೂಸ್ ಇಲ್ಲ ಇಲ್ಲಿ, ನಮಗೂ ಯೂಸ್ ಇಲ್ಲ, ನಿಮಗೂ ಯೂಸ್ ಇಲ್ಲ.
ನಾನು ಫ್ರಸ್ಟ್ರೇಷನ್ ಅಲ್ಲ ಬಿಡಿ, ನೀವಾಗ ನಾನು ಫ್ರಸ್ಟ್ರೇಷನ್ ಅಂತ ಸರ್, ನೀವಾಗ ನೀವು ಏನು ಮಾತಾಡಿದ್ದೀರೋ ಅವತ್ತಿಂದ ಇವತ್ತವರೆಗೆ ಯಾರ್ಯಾರ ಜೊತೆ ಏನೇನು ಮಾತಾಡಿದ್ದೀನೋ, ನೀವು ಮಾತಾಡ್ತಿರೋದು ಇಷ್ಟು ರೆಕಾರ್ಡ್ ಇದೆ ಸರ್, ಇನ್ನೂ ಫ್ರಸ್ಟ್ರೇಷನ್ ಆಯಿತಾ?
ಹಾಂ ಸರಿ ಸರ್, ಆಯಿತು. ಸರಿ ಸರ್ ಆಯಿತು, ನಾವೇನು ನಿಮ್ಮ ಪರವಾಗಿ ನಿಂತ್ಕೊತೀವಿ ಅಂತ ಹೇಳ್ತಾ ರಿಜಿಸ್ಟರ್ ಮಾಡಿ ಕಂಪ್ಲೇಂಟ್ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ ನಿಂತ್ಕೋತೀನಿ ಅಂತ ಹೇಳ್ತಲ್ಲ ನೀವು, ಆಗಿರೋದನ್ನ ಬಿಟ್ಬಿಡಿ, ಆಗದನ್ನ ನಿಂತ್ಕೊಳ್ಳಿ.
ಬಟ್ ನೀವು ನಿಂತ್ಕೊಂತೀನಿ ಸರ್, ಇಲ್ಲ ಸರ್, ನನಗೆ ನಾನು ತುಂಬ ಇದೆ, ದೂರ ಇದೆ ನಮ್ಮ, ನಾನು ಅಂದರೆ ನಾನು ಇರೋ ಓನ್ ಲೊಕೇಶನ್ ದೂರ ಇದೆ, ನಾನು ಬರಲ್ಲ ಅಂತ ಇದ್ದೀನಿ.
ನಾನು ನೆಲಮಂಗ್ಲದಿಂದ ನಾನು ಮತ್ತೆ ಮತ್ತೆ HSRಗೆ ಬನ್ನಿ ನೀವು, ಅಲ್ಲಿ ಪ್ರಾಬ್ಲಮ್ ಆಗ್ತಾರೋ ಜಾಗದಿಂದ ನಾನು HSRಗೆ ಬರಬೇಕು ಅಂದರೆ ಏನು ಅರ್ಥ ಅದ್ರದ್ದು?
ನೀವು ನಿಮ್ಮದು ಅದು ಸರ್ ಪ್ರಾಬ್ಲಮ್ ಆಗದಿರೋ HSRಗೆ ಬನ್ನಿ ಅಂತ ನಾನು ಅವತ್ತು ಹೇಳ್ತಾ ಇಲ್ಲ.
ಹಾಂ
ಇಮಿಡಿಯೇಟ್ಲಿ ಅದು ಅವತ್ತು ಮುಗೀತು, ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಮನೆ ಆಫೀಸ್ ಹತ್ರ ಬಂದ್ರಾ, ಅಟ್ಲೀಸ್ಟ್ ವಿಸಿಟ್ ಮಾಡಿದ್ರಾ?
ನಮ್ಗೆ ಯಾರು ಹೇಳಿದ್ರು ಕಸ್ಟಮರ್ ಕೇರ್ ಏನು ಹೇಳಿದ್ರು, ನಿಮಗೆ ಕಾಲ್ ಬರ್ತದೆ, ನಿಮಗೆ ಕಾಲ್ ಬರ್ತದೆ, ನಿಮಗೆ ಕಾಲ್ ಆಫೀಸಿಗೆ ಬನ್ನಿ ಅಂತ ಹೇಳಿಲ್ಲ ಅವ್ರು.
ಸರ್ ನಮಗೆ ಇವತ್ತೇ ನಮ್ಗೆ ಒಂದು ನಿಮಿಷ ಕೇಳಿ, ನಮಗೆ ಇವತ್ತೇ ಅಪ್ಡೇಟ್ ಮಾಡಿರೋದು, ಕಾಲ್ ನಂಬರ್ ಬಂದು ಇವತ್ತು ಅಪ್ಡೇಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಮಾತಾಡ್ತಾ ಇರೋದು.
ಹೇಳಿದ್ರು ಅವತ್ತೇ. ಒಂದು ನಿಮಿಷ ಸರ್, ಏನಕ್ಕೆ ಅಪ್ಡೇಟ್ ಮಾಡಿದ್ದಾರೆ ಅಂದರೆ ನಾನು ಅಲ್ಲಿ ಮೇಲ್ ಮಾಡ್ತಾ ಇದ್ದೀನಿ, ಅದಕ್ಕೆ ಕೋ ಫೌಂಡ್ರು ಓನ್ರು ಎಲ್ಲರಿಗೂ ಇದು ಟ್ಯಾಗ್ ಮಾಡಿಕೊಂಡೆ ಮೇಲ್ ಮಾಡ್ತಾ ಇದ್ದೀನಿ. ಫಸ್ಟ್ರೇಟ್ರಾಗಿ ಆಗಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೇನೆ ಎಲ್ಲರಿಗೂ ಮೇಲ್ ಮಾಡ್ತಾ ಇದ್ದೀನಿ.
ಹಾಂ
ವಾಯ್ಸ್ ರೆಕಾರ್ಡಿಂಗ್ ಒಂದು ಮಾಡಿಲ್ಲ, ಅದನ್ನ ಇವಾಗ ಅಟ್ಯಾಚ್ ಮಾಡ್ತೀನಿ ಎಲ್ಲನೂ.
ಈಗ
ಸರಿ ಸರ್, ನೀವು ಮಾಡಿ. ನಾವೇನು ನಮ್ಮ ಕಡೆಯಿಂದ ಏನು ರಿಸಾಲ್ವ್ ಮಾಡಬೇಕಾಗಿತ್ತು ನಾವು ಅದು ತುಂಬ ನಾನು ಎಲ್ಪ್ ಮಾಡ್ತಾ ಇದ್ದೀವಿ, ಓಕೆನಾ?
ಏನು ಮಾಡ್ತಾ ಇದ್ದೀರಾ ಸರ್ ಹೆಲ್ಪು?
ಇವಾಗಲೂ ನಾವು ಹೇಳ್ತಾ ಇರೋದು ಒಂದೇ ಒಂದು ಸರ್, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ನಾವು ಬಂದು ನಿಮ್ಮ ಸಪೋರ್ಟಿಗೆ ನಿಂತ್ಕೊಂಡೇ ನಿಂತ್ಕೊತೀವಿ ಸರ್ ಅಂತ.
ಹಾಂ. ಹ್ಞೂ.
ಓಕೆನಾ?
ಹಾಂ, ಸರಿ ಸರ್. ನಿಮ್ಮ ಹೆಸರು ಸರ್?
ಏನಿದೆ ಅದೆಲ್ಲ ನಾವು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕು ಹೇಳಿ, ನಾವೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಿಮ್ಗೆ ಆಗಿದೆ, ನಾನೇನು ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಸೊ ನಿಮ್ಮ ಫ್ರಸ್ಟ್ರೇಷನಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ ಸರ್, ಆಗಿರೋ ಇವಾಗ.